news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news Karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ಬಿಟ್ಟಸಂದ್ರ ಗುರುಸಿದ್ದಯ್ಯ ಬಿಜಿರವರ ಸಾಧನೆ ಬೇಗ ಬ್ರೇಕಿಂಗ್ ನ್ಯೂಸ್. ನಿಮ್ಮ news Karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪುರಸಭೆ 23ನೇ ವಾರ್ಡ್ನ ಕೋಡಿ ಮಂಚೇನಹಳ್ಳಿ ಸಿದ್ದಗಂಗಾ ನಿಲಯ ಬಿಟ್ಟಸಂದ್ರ ಗುರುಸಿದ್ದಯ್ಯ ಬಿಜಿರವರು ಸಾಧನೆ ಮಾಡಿರುವ ಏಕೈಕ ಧ್ರುವ ತಾರೆಯಾಗಿ ಮಿನುಗುತ್ತಿರುವ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕರು, ಗುಡಾರ ಶಾಲೆ ಧ್ರುವತಾರೆ, ಸಾಹಿತಿ, ಐತಿಹಾಸ ಸಂಶೋಧಕರು, ಸಮಾಜ ಸೇವಕರು, ಪತ್ರಕರ್ತರು, ಸಮಾಜದ ಚಿಂತಕರು, ಅಪ್ಪಟ ಕನ್ನಡ ಪ್ರೇಮಿ, ಪುಸ್ತಕ ಭಂಡಾರದ ಆರಾಧಕರಾದ ಬಿಟ್ಟಸಂದ್ರ ಗುರುಸಿದ್ದಯ್ಯ ಬಿಜಿರವರು ನಡೆದು ಬಂದ ಹಾದಿ ಡೀಟೇಲ್. ಹಾಗೆ ಬಿಟ್ಟಸಂದ್ರ ಗುರುಸಿದ್ದಯ್ಯ ಬಿಜಿರವರು ಹುಟ್ಟಿದ್ದು ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಸೋಲೂರು ಹೋಬಳಿ ಎಣ್ಣೆಗೆರೆ ಅಂಚೆ ಬಿಟ್ಟಸಂದ್ರ ಗ್ರಾಮದಲ್ಲಿ ಬಾಲ್ಯ ಜೀವನವನ್ನು ನಡೆಸಿದ್ದಾರೆ. ಬೆಳೆದಿದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪುರಸಭೆ 23ನೇ ವಾರ್ಡ್ನ ಕೋಡಿ ಮಂಚೇನಹಳ್ಳಿ ಸಿದ್ದಗಂಗಾ ನಿಲಯ ಬಿಟ್ಟಸಂದ್ರ ಗುರುಸಿದ್ದಯ್ಯ ಬೀಜಿರವರು. ಇವರ ತಾಯಿ ಸಿದ್ದಗಂಗಮ್ಮ, ತಂದೆ ಗಂಗಪ್ಪ ಬಿಎನ್. ಬಾಲ್ಯದಲ್ಲಿ ಓನಾಮ ಕಲಿಸಿದ ಗುರುಗಳು ಬಾಣವಾಡಿ ಆಂಜಿನಪ್ಪರವರು. ಇವರು 21-7-1966ರಲ್ಲಿ ಜನಿಸಿದರು. ಇವರ ವಿವಾಹ 27-10-1994ರ ಗುರುವಾರದಂದು ಶ್ರೀ ಕ್ಷೇತ್ರ ಯಡಿಯೂರು ಸಿದ್ದಲಿಂಗೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಶಿಕ್ಷಕಿ ಕೆಎಸ್ ಅಕ್ಕ ಮಹಾದೇವಿಯವರನ್ನ ಸರಳ ವಿವಾಹವಾದರು. ಈ ದಂಪತಿಗಳಿಗೆ ಇಬ್ಬರು ಮುದ್ದಾದ ಹೆಣ್ಣು ಮಕ್ಕಳು ಸ್ವಾತಿ ಬೇಜಿ, ಪ್ರೀತಿ ಬೇಜಿರವರು. ಮಾಗಡಿ ತಾಲೂಕಿನ ಬಿಟ್ಟಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಅಕ್ಷರ ಬೆಳಕು ಕೋಆರ್ಡಿನೇಟರ್ ಆಗಿ 1993-94ರಲ್ಲಿ ಸೇವೆ ಸಲ್ಲಿಕೆ. 9-8-1994ರಂದು ಸರ್ಕಾರಿ ಸೇವೆಗೆ ಪ್ರಾಥಮಿಕ ಶಾಲಾ ಸಹ ಶಿಕ್ಷಕರಾಗಿ 1994ರಿಂದ 2015ರಂದು ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಸ್ವಯಂ ನಿವೃತ್ತಿ ಹೊಂದಿದರು. ಮನೋತಜ್ಞ ಹಾಗೂ ಸಾಹಿತಿ ಪದ್ಮಶ್ರೀ ಪುರಸ್ಕೃತ ಡಾಕ್ಟರ್ ಸಿಆರ್ ಚಂದ್ರಶೇಖರ್ ಆರೋಗ್ಯ ಸಲಹೆ. ಸಕ್ಕರೆ ಕಾಯಿಲೆ ನಿಯಂತ್ರಣದಲ್ಲಿಟ್ಟು ಆಹಾರ ಪದ್ಧತಿ ಅನುಸರಿಸ್ತಾ ಹೋದ್ರೆ ಜೀವನ ಶೈಲಿ ಬದಲಾವಣೆ ಮಾಡಿಕೊಳ್ಳಬಹುದು ಎಂದು ಮನೋತಜ್ಞ ಹಾಗೂ ಸಾಹಿತಿ ಪದ್ಮಶ್ರೀ ಪುರಸ್ಕೃತ ಡಾಕ್ಟರ್ ಸಿಆರ್ ಚಂದ್ರಶೇಖರ್ ತಿಳಿಸಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಕೋಡಿ ಮಂಚನಹಳ್ಳಿ ಸಾಹಿತಿಗಳು ಹಾಗೂ ನಿವೃತ್ತ ಶಿಕ್ಷಕರಾದ ಬಿಜಿ ಸಿದ್ದಯ್ಯನವರ ಸ್ವಗೃಹದ ಗ್ರಂಥಾಲಯದಲ್ಲಿ ಗ್ರಾಮೀಣ ಪ್ರದೇಶದ ಸಕ್ಕರೆ ಕಾಯಿಲೆ ಮನೋಶಾಸ್ತ್ರ ಸಂಬಂಧಪಟ್ಟಂತೆ ಜನರಿಗೆ ಆರೋಗ್ಯದ ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಪ್ರತಿಯೊಬ್ಬರು 6 ತಿಂಗಳಿಗೊಮ್ಮೆ ಸಕ್ಕರೆ ಕಾಯಿಲೆ ನಿರ್ಲಕ್ಷ್ಯ ಮಾಡಿದ್ರೆ ಹೃದಯಾಘಾತವಾಗ್ತದೆ. ಮಗು ಗರ್ಭದಲ್ಲಿ ಮೊಳಕೆಯೊಡೆದ ತಕ್ಷಣದಿಂದಲೇ ಅದರ ಮನಸ್ಸು ಕ್ರಿಯಾಶೀಲವಾಗ್ತದೆ. ಹಾಗಾಗಿ ಹಸುಳೆಯಿಂದ ಹಿಡಿದು ಯಾವುದೇ ವಯಸ್ಸಿನವರೆಗೂ ಮಾನಸಿಕ ಕಾಯಿಲೆ ಬರಬಹುದು. ಅರ್ಧ ತಾಸಿಗಿಂತ ಹೆಚ್ಚಾಗಿ ಸ್ಕ್ರೀನ್ ಅನ್ನ ನಿರಂತರವಾಗಿ ನೋಡೋದ್ರಿಂದ ಮೆದುಳಿನ ಕ್ರಿಯಾಶೀಲತೆ ಕಡಿಮೆ ಆಗ್ತದೆ. ಹೀಗಾಗಿ ಮಕ್ಕಳು ಚಿಕ್ಕ ಪುಟ್ಟ ವಿಷಯಗಳಿಗೂ ಒತ್ತಡಕ್ಕೆ ಒಳಗಾಗ್ತಾರೆ ಅಂತ ಹೇಳಿ ತಿಳಿಸಿದರು. 50% ರಿಂದ 60ರಷ್ಟು ಜನ ಡಯಾಬಿಟಿಸ್, ಬಿಪಿ ಕಾಯಿಲೆ, ಥೈರಾಯ್ಡ್ ಸಮಸ್ಯೆ, ಮೂಳೆ ಕೀಲುಗಳ ಬೇನೆ, ಅಸಿಡಿಟಿ, ಅಲ್ಸರ್, ಕ್ಯಾನ್ಸರ್, ಖಿನ್ನತೆ, ಆತಂಕದಂತಹ ಕಾಯಿಲೆಗೆ ಒಳಗಾಗಿದ್ದಾರೆ. 70%ರಷ್ಟು ವೈದ್ಯ ಸೇವೆ ಖಾಸಗಿ ಕ್ಷೇತ್ರದ ವಶದಲ್ಲಿರೋದ್ರಿಂದ ಚಿಕಿತ್ಸೆ ದುಬಾರಿ ಆಗ್ತಾ ಇದೆ. ಗ್ರಾಮೀಣರು ಆರೋಗ್ಯದ ಕಡೆ ಹೆಚ್ಚಿನ ಗಮನ ಹರಿಸಿ ಅಂತ ಹೇಳಿ ಸಲಹೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಇತಿಹಾಸ ಸಂಶೋಧಕ ಹಾಗೂ ಸಾಹಿತಿ ಬಿಟ್ಟಸಂದ್ರ ಬಿಜಿ ಗುರುಸಿದ್ದಯ್ಯನವರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಿಎನ್ ಕೃಷ್ಣಪ್ಪ, ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು, ಖ್ಯಾತ ಮನೋವೈದ್ಯರಾದ ಡಾಕ್ಟರ್ ಸಿಆರ್ ಚಂದ್ರಶೇಖರ್, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಪ್ರಾದೇಶಿಕ ವ್ಯವಸ್ಥಾಪಕರಾದ ಕೆಬಿ ಮಹದೇವಪ್ಪ, ಸ್ವಾತಂತ್ರ್ಯ ಹೋರಾಟಗಾರ ಕೊಯ್ರಾ ಕೃಷ್ಣಪ್ಪ, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದ ಚಿಕ್ಕಬಳ್ಳಾಪುರ ಶಿಕ್ಷಕರಾದ ಶಾಮಣ್ಣ ಯಮರಹಳ್ಳಿ, ಅವಧೂತ ನರಸಿಂಹಸ್ವಾಮಿ ಸ್ವಾಮಿಗಳು, ಚಿಕ್ಕಬಳ್ಳಾಪುರ ಶಿಕ್ಷಕಿ ಬಿಎಂ ಪ್ರಮೀಳಾ, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕ ಕೆಎಂ ರೆಡ್ಡಪ್ಪ, ಕನ್ನಡ ಸಾಹಿತ್ಯ ಪರಿಷತ್ ಹಿರಿಯ ಸಲಹೆಗಾರರಾದ ಶರಣಯ್ಯ, ನಿವೃತ್ತ ಶಿಕ್ಷಣ ಶರಣಯ್ಯ ಹಿರೇಮಠ್, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕರಾದ Shamanna Rangappa, sensei KL Ratna international award, 2 ಬಾರಿ world record doctor karate master Murali ಮತ್ತು ಪತ್ರಕರ್ತರು, ಸಮಾಜ ಸೇವಕರು ಇನ್ನಿತರರು ಉಪಸ್ಥಿತರಿದ್ದರು.
ಹಾಗೆ ಅದರಲ್ಲಿ ಐರನ್ ಜಾಸ್ತಿ ಇರುತ್ತೆ, ಕಬ್ಬಿಣಾಂಶ ಇರ್ತದೆ, ಪ್ರೋಟೀನ್ ಇರುತ್ತೆ, ಕಾರ್ಬೋಹೈಡ್ರೇಟ್ ಕಮ್ಮಿ. ಅದೇ ಅಕ್ಕಿನಲ್ಲಿ ಬರೀ ಕಾರ್ಬೋಹೈಡ್ರೇಟ್. ಅಕ್ಕಿ ತಿಂದರೆ ಕೆಂಪಕ್ಕಿ ತಿನ್ನಿ, ಪಾಲಿಶ್ ಮಾಡದಿರೋ ಅಕ್ಕಿ. ಸೋನಾ ಮಸೂರಿ 70 ರೂಪಾಯಿ ಕೆಜಿ, ಬೆಳ್ಳಿಗಿರುತ್ತೆ, ಆದರೆ ಬರೀ ಕಾರ್ಬೋಹೈಡ್ರೇಟ್, ಪಿಷ್ಟ ಪದಾರ್ಥ. ಸೊ ರಾಗಿ ತಿನ್ನಿ, ಇಲ್ಲಾಂದರೆ ಕೆಂಪಕ್ಕಿ ಅಥವಾ ಗೋಧಿ. ಗೋಧಿ ಹೊಟ್ಟಿರಬೇಕು. ನೀವೇ ಗೋಧಿ ತಂದು ಮಿಷನ್ಗೆ ಹಾಕಿಸಿ ಜರಡಿ ಹಿಡಿಬೇಡಿ, ಹೊಟ್ಟೆ ಸಮೇತ ರೊಟ್ಟಿ ಮಾಡಬೇಕು. ಅದೇ ಅನ್ನಪೂರ್ಣ ಆಟ ಅದು ಬರೀ ಪೇಸ್ಟ್ ಪೌಡರ್ ಥರ ಇರುತ್ತೆ, ನುಣ್ಣಗಿರುತ್ತೆ, ಎಲ್ಲ ಹೊಟ್ಟೆಲ್ಲ ತೆಗೆದು ಬಿಟ್ಟಿರ್ತಾರೆ. ಹಾಗೆ ಸೊಪ್ಪು ತರಕಾರಿ ಜಾಸ್ತಿ ತಿನ್ಬೇಕ್ರಿ. ಯಾವುದೇ ಸೊಪ್ಪು, ಪಾಲಕ್ ಆಗ್ಬೋದು, ಅರವೆ ಸೊಪ್ಪು ಆಗ್ಬೋದು, ದಂಟಿನ ಸೊಪ್ಪು ಆಗ್ಬೋದು. ಹಾಗೆ ಹಸಿ ತರಕಾರಿಗಳು, ಟೊಮ್ಯಾಟೊ, ಸೌತೆಕಾಯಿ, ಕ್ಯಾರೆಟು. ಕೆಲವು ಕ್ಯಾರೆಟ್ ತಿನ್ನಲ್ಲ, ಸಿಹಿ ಇರುತ್ತೆ, ಕ್ಯಾರೆಟ್ನಲ್ಲಿ ಸಿಹಿ ಇರಲ್ಲ.
ಫ್ರಕ್ಟೋಸು ಮತ್ತು ನಾರು ಜಾಸ್ತಿ ಇರುತ್ತೆ. ಹಾಗೆ ಮನಸ್ಸು ಪ್ರಶಾಂತ, ಕೊನೆ ಮನಸ್ಸು ಪ್ರಶಾಂತ ಇಟ್ಕೊಳ್ಳೋ ಹೇಗೆ ಪುಸ್ತಕ, ಇವೆರಡು ಪುಸ್ತಕ ಬರೀತಾನೆ, ಸಮಾಧಾನ ಚಿತ್ತರಾಗಿರಿ, ಹಾಗೆ ಚಿಂತೆ ಬಿಡು ಮನವೇ, ಚಿಂತೆ ಬಿಡು ಮನವೇ. ಸೊ ಇಷ್ಟು ನೀವು ಡಯಾಬಿಟಿಸ್ ಬಗ್ಗೆ ನೀವು ವಾಪಸ್ ಮನೆ ಹೋಗಿ ನಿಮ್ಮ ಮನೆಗಳಲ್ಲಿ, ಹಾಗೆ ನೀವು ಯಾವುದೇ ನೆಂಟರ ಮನೆ ಹೋಗಿ ಅಲ್ಲಿ ಯಾವ್ದಾದ್ರು ಡಯಾಬಿಟಿಸ್ ಕೂತ್ಕೊಂಡು ಇದೆಲ್ಲ ಹೇಳಬೇಕು, ಇದೆಲ್ಲ ಹೇಳಬೇಕು. ಆಗ ಸಾರ್ಥಕ. ಗುರುಸಿದ್ದೇನವರು ಈ ಕಾರ್ಯಕ್ರಮ ಮಾಡೋದಕ್ಕೆ ಸಾರ್ಥಕ. ಎಲ್ಲ ಮನೆ, ಪ್ರತಿ ಮನೆಯಲ್ಲೂ ಸಾವಿಲ್ಲದ ಮನೆಯ ಸಾಸಿವೆ ಕಾಳು ತೋಮ ಅಂತ ಹೇಳಿದ್ದು ಯಾರಿಗೆ ಹೇಳ್ತಾನೆ?
ಬುದ್ಧ. ತಾಯಿಗೆ.
ಕಿಸ ಗೌತಮಿಗೆ ಹೇಳ್ತಾನೆ. ಭಗವಾನ್, ನನ್ನ ಮಗು ಸತ್ತೋಗಿದೆ, ಗಂಡ ಇಲ್ಲ, ಇದೊಂದೇ ನನಗೆ ಆಧಾರ, ಸತ್ತೋಗಿದೆ, ನೀನು ಮಹಾತ್ಮ ಅಂತ ಕರೀತಾರೆ, ನನ್ನ ಮಗುವನ್ನು ಬದುಕಿಸ್ಕೊಡು. ಆಯ್ತಪ್ಪ, ಬದುಕಿಸೋಣ, ಹೋಗು, ಸಾವಿರದ ಮನೆಯ ಸಾಸಿವೆ ಕಾಳು ತಗೊಂಬ ಅಂತಾರೆ. ಸಿಗುತ್ತಾ ಅವರಿಗೆ? ಸಿಗಲ್ಲ. ಇವತ್ತು ಡಯಾಬಿಟಿಸ್, BP ಇಲ್ಲದ ಮನೆಯಿಂದ ಸಾಸಿವೆ ಕಾಳು ತಗೊಂಬ ಅಂತಂದ್ರೆ ಸಿಗಲ್ಲ. ಎಲ್ಲ ಮನೆ ಇಲ್ಲ BP patient, ಇಲ್ಲಾಂದ್ರೆ ಶುಗರ್ ಪೇಷಂಟ್ ಇದ್ದೇ ಇರ್ತಾರೆ. ಹಾಗಾಗಿ ನೀವೆಲ್ಲೇ ಹೋಗಿ ಯಾರಿಗೆ ಸಕ್ಕರೆ ಕಾಯಿಲೆ ಇದೆ ಕೂತ್ಕೊಂಡು ಒಂದು 5 ನಿಮಿಷ ಮಾತಾಡಿ, ಏನು ಮಾಡ್ತಾ ಇದ್ರಿ, ಎಷ್ಟಿದೆ ಸಕ್ಕರೆ, ಏನು ಊಟ ಮಾಡ್ತೀರಿ, ಎಕ್ಸರ್ಸೈಸ್ ಮಾಡ್ತೀರಾ, ಚಿಂತೆ ಮಾಡ್ತೀರಾ, ಸಂತೋಷವಾಗಿದ್ದೀರಾ ಹೇಳಿ. ಡಾಕ್ಟರ್ ಚಂದ್ರಶೇಖರ್ ಬಂದಿದ್ರು, ಸಕ್ಕರೆ ಕಾಯಿಲೆ ಕಂಟ್ರೋಲ್ ಮಾಡಲಿಕ್ಕೆ ಮಾತ್ರೆ ಕ್ರಮಬದ್ಧವಾಗಿ ಇಲ್ಲ ಚೇಂಜ್ ಮಾಡ್ತಿರ್ತಾರೆ. ಇವತ್ತು ಅಲೋಪತಿ, ನಾಳೆ ಹೋಮಿಯೋಪತಿ, ನಾಳಿದ್ದು ನ್ಯಾಚುರೋಪತಿ, ಒಂದು ವಾರ ತಿರುಪತಿ ವೆಂಕಟಾಚಲಪತಿ, ಎಲ್ಲ ಸಿಸ್ಟಮಲ್ಲೂ ಇದು ಮಾಡದೆ ಹೋದ್ರೆ ಇಲ್ಲ. ಅಲೋಪತಿಲಿ ಕಂಟ್ರೋಲ್ ಆಗಿದೆ ಸರ್, ಈಗ ಹೋಮಿಯೋಪತಿ ಹೋಗ್ತೀನಿ, ಹೋಮಿಯೋಪತಿ ಕಂಟ್ರೋಲ್ ಆಗಿದೆ ಸರ್, ನ್ಯಾಚುರೋಪತಿ ಹೋಗ್ತೀನಿ, ಮಾತ್ರೆನೇ ಬೇಡ ಸರ್. ಸೊ ಇನ್ಸುಲಿನ್ ಕಮ್ಮಿಯಾಗಿ ಪ್ಯಾಂಕ್ರಿಯಾಸ್, ಹಾಗೆ ಇನ್ನೊಂದು ಇನ್ಸುಲಿನ್ ಕಮ್ಮಿ ಆಗೋದಕ್ಕೆ ಕಾರಣ ನಮ್ಮ ಸಿದ್ದರಾಮಯ್ಯನವರಿಗೆ, ಪ್ರೆಸೆಂಟ್ ಗೌರ್ಮೆಂಟ್ಗೆ 40,000 ಕೋಟಿ ರೂಪಾಯಿ ಆದಾಯ ತಂದುಕೊಡ್ತಾ ಇರ್ತಕ್ಕಂಥ ಬೀರು, ಬ್ರಾಂದಿ, ವಿಸ್ಕಿ. ಕರ್ನಾಟಕ ಸರ್ಕಾರಕ್ಕೆ 40,000 ಕೋಟಿ ಆದಾಯ ವರ್ಷಕ್ಕೆ. ಸಿದ್ದರಾಮಯ್ಯ ಬಂದ್ಮೇಲೆ 4 ಸತಿ ಬೆಲೆ ಜಾಸ್ತಿ ಮಾಡಿದ್ರು. ಈಗ ಶಿವಕುಮಾರ್ ಸರಿ 1 ಗಂಟೆ ಮೇಲೂ ಬಾರ್ ಓಪನ್ ಮಾಡಿ ಸರ್, ಬಾರ್ ಓಪನ್ ಮಾಡಿ ಜನ ಕುಡೀಲಿ, ಕುಡಿದು ಖುಷಿ ಪಡಲಿ, ಖುಷಿ ಪಡಲಿ, ಖುಷಿ ಪಡಲಿ.
ಪುನಃ ನಿಮ್ಮ ಮನೆಗಳಲ್ಲಿ, ನಿಮ್ಮ ಅಕ್ಕಪಕ್ಕದಲ್ಲಿ, ಯಾಕಂದ್ರೆ ಕುಡಿಯೋರು ಯಾರು ಮಾತ್ರ ಕೇಳಲ್ಲ ರೀ. ನನ್ನ ದುಡ್ಡು ನಾನು ಕುಡಿತೀನಿ, ನಿನಗೇನು ಕಷ್ಟ, ಹೋಗು ಮನೆ ಬಿಟ್ಟು ಹೋಗು, ಹೆಂಡತಿ ಬೈತಿರ್ತಾನೆ. ಯಾರಾದ್ರು ಕುಡಿಬೇಡ ಅಂತಂದ್ರೆ ಹೋಗಿ ಸರ್ ನಿಮಗೇನು ಗೊತ್ತ, ರಕ್ತ ಪರೀಕ್ಷೆ ಮಾಡಿಸಿ. ಯಾಕಂದ್ರೆ ಈಗ ಯಾರು ಬೇಕಾದ್ರೂ ಈಗ ಎಷ್ಟು ಜನಕ್ಕೆ ಡಯಾಬಿಟಿಸ್ ಇದೆ, ಕೈ ಎತ್ತಿ ಡಯಾಬಿಟಿಸ್ ಇರ್ತಕ್ಕಂಥದ್ದು
ಇರೋರ?
ನಿಮ್ಮ ಮನೆಗಳಲ್ಲಿ. ಹಾಗಾಗಿ ಉಳಿದವರಿಗೆ ನೀವು 6 ತಿಂಗಳಿಗೊಮ್ಮೆ ರಕ್ತ ಪರೀಕ್ಷೆ ಮಾಡಿಸಿ, ರೋಗ ಲಕ್ಷಣಕ್ಕೆ ಕಾಯಬೇಡಿ. ಯಾಕಂದ್ರೆ ಮೊದಲ 5 ವರ್ಷ ಯಾವ ರೋಗ ಲಕ್ಷಣ ಇಲ್ಲ ರೀ. ಸಿಹಿ ಮೂತ್ರ ರೋಗನ ಸೈಲೆಂಟ್ ಕಾಯಿಲೆ ಅಂತೇವೆ, ಸೈಲೆಂಟ್ ಕಾಯಿಲೆ. ಸೊ ಅದರಿಂದಾಗಿ 8 ಗಂಟೆ ಉಪವಾಸ ಮಾಡಿ, 8 ಗಂಟೆ ಉಪವಾಸ ಅಥವಾ 9 ಗಂಟೆ ಉಪವಾಸ ಮಾಡಿ ಫಾಸ್ಟಿಂಗ್ ಶುಗರ್ ಉಪವಾಸದ ರಕ್ತವನ್ನು ಕೊಡಬೇಕು. ಈಗ ಲ್ಯಾಬ್ ಎಲ್ಲ ಕಡೆ ಲ್ಯಾಬ್ ಇದೆ, ಅಥವಾ ದೇವನಹಳ್ಳಿ ಸರ್ಕಾರಿ ಆಸ್ಪತ್ರೆ ಇದೆ, ಅಲ್ಲೂ ಫ್ರೀಯಾಗಿ ಮಾಡ್ತಾರೆ. ಸೊ 180ರಿಂದ 110, 120 ಮುಟ್ತಾ ಇದ್ದರೆ ಹುಷಾರಾಗಿರ್ಬೇಕು.
100.
120ಕ್ಕಿಂತ ಜಾಸ್ತಿ ಆಯಿತು ಅಂತಂದರೆ ಅದು ಸಿಹಿ ಮೂತ್ರ ರೋಗದ ಲಕ್ಷಣ ಪ್ರಾರಂಭ ಆಗ್ತಾ ಇದೆ ಅಂತ. ಹಾಗೆ ಪೋಸ್ಟ್ ಪ್ರ್ಯಾಂಡಿಯಲ್ ಬನ್ನಿ, ತಿಂಡಿ ತಿನ್ಬಿಡಿ, ಮಾಮೂಲಿ ತಿಂಡಿ ತಿನ್ನಿ, 2 ಗಂಟೆ ಆದಮೇಲೆ ರಕ್ತ ಪರೀಕ್ಷೆ ಮಾಡಿಸಿ. ಪೋಸ್ಟ್ ಪ್ರ್ಯಾಂಡಿಯಲ್ ಊಟದ ನಂತರ ಮಾಡಿಸಿ. ಅದೆಷ್ಟಿರ್ಬೇಕು ಸರ್? ಪೋಸ್ಟ್ ಪ್ರ್ಯಾಂಡಿಯಲ್ ಊಟದ ನಂತರ ಹೇಳಿ ಸರ್, ನೀವು ಹೇಳಿ. ಡಯಾಬಿಟಿಸ್ ಪೋಸ್ಟ್ ಪ್ರ್ಯಾಂಡಿಯಲ್ ಎಷ್ಟಿರ್ಬೇಕು?
ಸರ್ 100 ಸರ್
ಊಟ ಆದಮೇಲೆ 2 ಗಂಟೆ ಆದಮೇಲೆ ರಕ್ತದಲ್ಲಿ ಶುಗರ್ ಪ್ರಮಾಣ ಎಷ್ಟಿದ್ರೆ ನಾರ್ಮಲ್, ಎಷ್ಟು ಮೇಲೆ ಹೋದರೆ ಅದು ನಾರ್ಮಲ್.
150, 150.
100 150. ಸೊ ಪೋಸ್ಟ್ ಪ್ರ್ಯಾಂಡಿಯಲ್ 150ಕ್ಕಿಂತ ಜಾಸ್ತಿ ಆಯಿತು ಅಂತಂದರೆ ನಿಮ್ಗೆ ಶುಗರ್. ಸೊ ಹಾಗಾಗಿ ಈ ವಾರದಲ್ಲಿ ನೀವು ನಿಮ್ಮ ಮನೆಯವರೆಲ್ಲರ ಫಾಸ್ಟಿಂಗ್ ಶುಗರ್ ಮಾಡಿಸಿ, ಪೋಸ್ಟ್ ಪ್ರ್ಯಾಂಡಿಯಲ್ ಮಾಡಿಸಿ. ಫಾಸ್ಟಿಂಗು 120 ಕೆಳಗಡೆ ಇರಬೇಕು, ಊಟದ ನಂತರ 150ರ ಒಳಗಡೆ ಇರಬೇಕು, ಒಳಗಡೆ ಇರಬೇಕು. ಅದಕ್ಕಿಂತ ಇನ್ನೊಂದು ಅತಿ ನಂಬಿಕೆಗೆ ಅರ್ಹವಾದಂಥ ಇನ್ನೊಂದು ಟೆಸ್ಟ್ ಇದೆ. ಯಾವ ಸರ್? 3 ತಿಂಗಳು ಸರಿ ಮಾಡಿಸೋದು.
BP.
3 ತಿಂಗಳೊಂದ್ಸತಿ, 3 ತಿಂಗಳೊಂದ್ಸತಿ ಆ ಶುಗರ್ ಮಾಡಿಸಿದ್ರೆ ಕಳೆದ 3 ತಿಂಗಳ ಆವರೇಜ್ ಸಿಗುತ್ತೆ.
ಟೆಸ್ಟ್ ಮಾಡಿಸೋದು.
ಯಾಕೆ ನಿನ್ನೆ ರಾತ್ರಿ ನೀವು ಉಪವಾಸ ಇವತ್ತು ಬೆಳಿಗ್ಗೆ ಫಾಸ್ಟಿಂಗ್ ಊಟ ಕಮ್ಮಿನೇ ಇರುತ್ತೆ.
ಹಾಗೂ ಹಿತೈಷಿಗಳಿಗೂ ನನ್ನ ವಂದನೆಗಳು. ಈ ದಿವಸ ಡಾಕ್ಟರ್ ಸಿ.ಆರ್. ಚಂದ್ರಶೇಖರ್ ಅವರು ಪದ್ಮಶ್ರೀ ಪುರಸ್ಕೃತರು, ಖ್ಯಾತ ಮನೋತಜ್ಞರು. ಇವರು ನಮ್ಮ ಜನತೆಗೆ ಆರೋಗ್ಯದ ಬಗ್ಗೆ ಹಿತವಚನಗಳನ್ನು ವಿಚಾರ ತಿಳಿಸೋ ಹೇಳಿದ್ದಾರೆ. ಅವರಿಗೆ ನನ್ನ ನಮನಗಳು. ಹಾಗೆ ಕೆ.ಬಿ. ಮಹಾದೇವಯ್ಯ, ನಿವೃತ್ತ ಪ್ರಾದೇಶಿಕ ವ್ಯವಸ್ಥಾಪಕರು, ಬ್ಯಾಂಕ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳು. ಸ್ವಾತಂತ್ರ್ಯ ಹೋರಾಟಗಾರರಾದ ಕೃಷ್ಣಪ್ಪವರು ಆಗಮಿಸಿದ್ದಾರೆ. ಅವರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಇದೇ ರೀತಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರು ಹಾಗೂ ನನ್ನ ನೆಚ್ಚಿನ ಗುರುಗಳಾದ ಕೃಷ್ಣಪ್ಪನವರು ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆಯೇ ಅವಧೂತ ಮಠದ ಸ್ವಾಮೀಜಿಯವರಾದ ನರಸಿಂಹಮೂರ್ತಿ ಸ್ವಾಮೀಜಿಗಳು ಬಂದಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಾ ಇದ್ದೀವಿ. ಹಾಗೆಯೇ ಚಿಕ್ಕಬಳ್ಳಾಪುರದ ನಿವೃತ್ತ ಶಿಕ್ಷಕರಾದ ಶಾಮಣ್ಣ, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು ಹಾಜರಿದ್ದಾರೆ. ಅವರಿಗೂ ಸಹ ನಾನು ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆಯೇ ಪ್ರಮೀಳಾ ಮೇಡಮ್ ಅವರು ಶಿಕ್ಷಕಿಯರು ಹಾಜರಾಗಿದ್ದಾರೆ. ಅವರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆಯೇ ರಾಜ್ಯ ರಾಷ್ಟ್ರ ಪ್ರಶಸ್ತಿ ಪಡೆದಂಥ ಕೆ.ಎಂ. ರೆಡ್ಡಪ್ಪ ಮಾಸ್ಟರ್ ಅವರು, ನನ್ನ ಹಿರಿಯ ಮಿತ್ರರು ಆದಂಥ ಚಿಕ್ಕಬಳ್ಳಾಪುರದವರಿಗೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಸಮಾರಂಭಕ್ಕೆ ಬಂದಿರುವಂಥ ಎಲ್ಲ ಗಣ್ಯರಿಗೂ ಹಾಗೂ ಹಿತೈಷಿಗಳಿಗೂ
ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವೇ ಜನಾ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಪದ್ಮಶ್ರೀ ಪುರಸ್ಕೃತರು ರವರ ಕಿರುಪರಿಚಯ. ಇವರು ಜನನ 12-12-1948. ತಂದೆ ತಾಯಿ, ತಾಯಿ ಶ್ರೀಮತಿ ಎಸ್.ಪಿ. ಸರೋಜಮ್ಮ, ತಂದೆ ಶ್ರೀ ರಾಜಣ್ಣ. ಜನ್ಮಸ್ಥಳ ಚನ್ನಪಟ್ಟಣ, ರಾಮನಗರ ಜಿಲ್ಲೆ. ವಿದ್ಯಾಭ್ಯಾಸ ಚನ್ನಪಟ್ಟಣ ಮತ್ತು ರಾಮನಗರ ರೇಷ್ಮೆ ನಗರಿಯಲ್ಲಿ 1953ರಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸ ಆರಂಭಿಸಿ 1964ರಲ್ಲಿ SLC ಪರೀಕ್ಷೆಯಲ್ಲಿ ಚನ್ನಪಟ್ಟಣ ತಾಲೂಕಿಗೆ ಟಾಪರ್ ಆಗಿ ಉತ್ತೀರ್ಣರಾಗಿರ್ತಾರೆ.
ವೃತ್ತಿಪರವಾಗಿ ವೈದ್ಯಕೀಯ ಶಿಕ್ಷಣ ಪಡೆಯುತ್ತಾರೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಗೌರವ ಹೌಸ್ ಸರ್ಜನ್ ಕೆಲಸ ಮಾಡಿದ್ದಾರೆ. ಬೆಂಗಳೂರು ಮಾನಸಿಕ ಆಸ್ಪತ್ರೆಯಲ್ಲಿ ಗೌರವ ಹೌಸ್ ಸರ್ಜನ್ ಕೆಲಸ ಮಾಡಿದ್ದಾರೆ. ನಿಮ್ಹಾನ್ಸ್ ಆಸ್ಪತ್ರೆಯಲ್ಲಿ ಡಿಪಿಎಂ ಕೋರ್ಸ್ನ ಅಧ್ಯಯನ ಮಾಡಿದ್ದಾರೆ. ನಿಮ್ಹಾನ್ಸ್ ಆಸ್ಪತ್ರೆಯಲ್ಲಿ ಎಂಡಿ ಕೋರ್ಸ್ ಅಧ್ಯಯನ ಮಾಡಿದ್ದಾರೆ. ಮತ್ತೆ ವಿವಾಹ ದಿನಾಂಕ 6-4-1975ರಲ್ಲಿ ವಿದುಷಿ ಶ್ರೀಮತಿ ಡಿ.ಎಸ್. ರಾಜೇಶ್ವರಿ ಅವರೊಂದಿಗೆ ವಿವಾಹವಾಗ್ತಾರೆ. ವೃತ್ತಿಗಳು: ನಿಮ್ಹಾನ್ಸ್ ಆಸ್ಪತ್ರೆಯಲ್ಲಿ ಉಪನ್ಯಾಸಕರಾಗಿ, ನಿಮ್ಹಾನ್ಸ್ ಆಸ್ಪತ್ರೆಯಲ್ಲಿ ಪ್ರಾಧ್ಯಾಪಕರು, ಹಿರಿಯ ಪ್ರಾಧ್ಯಾಪಕರು, ಮನೋರೋಗಿಗಳಿಗೆ ಸಲಹೆ ಮತ್ತು ಚಿಕಿತ್ಸೆ, ವಿದ್ಯಾರ್ಥಿಗಳಿಗೆ ಬೋಧನೆ ಮತ್ತು ಶಿಕ್ಷಣ, ವೈದ್ಯರುಗಳಿಗೆ ಹಾಗೂ ಇತರರಿಗೆ ತರಬೇತಿ ನೀಡುವಂತಹ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಒಟ್ಟು ಸೇವಾವಧಿ 35 ವರ್ಷಗಳಿಗೂ ಹೆಚ್ಚು. 2013ರಲ್ಲಿ ಇವರು ತಮ್ಮ ವೃತ್ತಿಯಿಂದ ವಯೋನಿವೃತ್ತರಾಗಿರ್ತಾರೆ. ಸಾಹಿತ್ಯ ಚಟುವಟಿಕೆಗಳು: ಪ್ರಜಾಮತ ಸಂಚಿಕೆಯಲ್ಲಿ 1972ರಲ್ಲಿ ಲೇಖನ ಪ್ರಕಟ ಮಾಡಿದ್ದಾರೆ. ಪ್ರಥಮ ಪುಸ್ತಕ ಮಗು ಮನಸ್ಸು ಮತ್ತು ಆರೋಗ್ಯ ಪುಸ್ತಕವನ್ನ ಬಿಡುಗಡೆ ಮಾಡಿದ್ದಾರೆ. 100ನೇ ಪುಸ್ತಕ ಬರೆದಿದ್ದು ಹಿತ ಅಹಿತ. ಸುಮಾರು ಇದುವರೆಗೂ ಮಾನಸಿಕ ವಿಷಯಕ್ಕೆ ಸಂಬಂಧಿಸಿದಂತೆ 280ಕ್ಕೂ ಹೆಚ್ಚು ಕನ್ನಡ ಪುಸ್ತಕಗಳನ್ನು ಇವರು ಪ್ರಕಟಣೆ ಮಾಡಿದ್ದಾರೆ. ಪ್ರಥಮ ಕಾದಂಬರಿ ಮನೆ ಮನಸ್ಸು ಪತ್ರಿಕೆಗಳಲ್ಲಿ 100,000ಕ್ಕೂ ಹೆಚ್ಚು ಲೇಖನಗಳು ಪ್ರಕಟವಾಗಿವೆ. ಮತ್ತೆ ಆಂಗ್ಲ ಭಾಷೆಯಲ್ಲಿ 45 ಪುಸ್ತಕಗಳನ್ನು.
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.